ವಿಷಯ ನಿನ್ನ ಪ್ರೀತ್ಯರ್ಥವಾಗಿ ಇವತ್ತಿನ ದಿವಸದಂದು ಸಾನ್ನಿಧ್ಯದ ಮಹೋತ್ಸವದ ದಿನ ನಿನ್ನ ಮೂಲಸ್ಥಾನದಿಂದ ನಿನ್ನನ್ನು ಈ ಕ್ಷೇತ್ರಕ್ಕೆ ಕರೆಯಿಸಿಕೊಂಡು ಕೊಟ್ಟಿರತಕ್ಕಂತಹ ಈ ನೇಮೋತ್ಸವ ಇದನ್ನ ಭಕ್ತಾನುಗ್ರಹಕ್ಕಾಗಿ ಸ್ವೀಕಾರ ನಡೆಸಿಕೊಂಡು ಇಲ್ಲಿಯ ತನಕ ಯಾವ ರೀತಿಯ ರಕ್ಷಣೆಯನ್ನು ಕೊಟ್ಟುಕೊಂಡು ಭಕ್ತ ವರ್ಗವನ್ನು ಕಾದುಕೊಂಡು ಬಂದಿದ್ದೀಯೋ ಅದೇ ರೀತಿಯಲ್ಲಿ ನಿನ್ನ ಕರ್ತವ್ಯವನ್ನು ಮುಂದುವರಿಸಬೇಕೆನ್ನುವಂಥದ್ದು ಸಾನ್ನಿಧ್ಯದ ಅಪಣೆ ಓ ಈ ರೀತಿಯಲ್ಲಿ ಈ ಒಂದು ದೈವಿಕ ಶಕ್ತಿಯ ಮುಖಭೇಟಿಯಿಂದ ಸಾನ್ನಿಧ್ಯಕ್ಕೆ ಅತೀವವಾದಂತಹ ಆನಂದ ಎನ್ನುವಂಥದ್ದು ಉಂಟಾಗಿದೆ ಮುಂದೆ ಈ ಎಲ್ಲ ದೈವಗಳನ್ನು ಒಡಗೂಡಿಕೊಂಡು ಕಲ್ಪಾಂತ ಪರ್ಯಂತವಾಗಿ ಕ್ಷೇತ್ರದಲ್ಲಿ ನೆಲೆ ನಿಂತು ನಂಬಿದಂತಹ ಸಮಸ್ತ ಸದ್ಭಕ್ತರಿಗೂ ಮಹಾಕಾರುಣ್ಯ ವೃಷ್ಟಿಯನ್ನು ಕರೆಸತಕ್ಕಂತಹ ದೇವತೆಯಾಗಿ ಈ ಕ್ಷೇತ್ರದಲ್ಲಿ ಸಾನ್ನಿಧ್ಯ ಬೆರೆದಾಡಿಕೊಂಡು ಬರುತ್ತದೆ ಕಟ್ಟುಕಟ್ಟಲೇ ಆಗಿ ದೈವದ ನುಡಿ ಕಟ್ಟಿದ್ರೆ ಓದಗೋಧ ಕೊರಿಯರಿಗೆ ಮಾಯೊಡೆಯು ಬುದ್ಧಿ ಪುಟ್ಟ ಒಂದು ತಲ್ತಿ ನೀರಿಗೂ ಪಂಡಿ ಬಾರಿಗೂ ಸಾಯಿನ ಕೊಡ್ತಾ ಚಿತ್ತನ ಅಧಿಕಾರ ದೈವ ಉಂಟು ಮಾಡಿಕೊಡ್ತಂತಿತ್ತನ ಜನಾನದ ಕರ್ತು ನಗಲ್ ಮಾತ ಕೂಡು ಬಾಡಪ್ಪ ಒಂದು ಅಸಾನೆದ ಕೇಡ್ನಿ ಹಂಚಿತ್ತನ ದಿನಮಾನ ಅಂತಿದ್ದಾರೆ ಮುಖಾಂತರ ನೋಡಿ ಮುಟ್ಟಕು ಇಳಿತ ದಿನಕ್ಕೂ ದಿನಮಾನ ದೀದ ಆಪನ ಚಿತ್ರ ಸೇವೆ ನಡಪಾದ ಕುರ್ಲಿ ಪಂಪ ಚಿತ್ರ ದೀನ ಸರಿ ಉಡು ಪಣ್ಣಿನ ಚಿತ್ರನ ಗಳಿಗೆ ಮೂರ್ತ ಅಪಗ ಇಳಿತಾದ ದಿನಕ್ಕೂ ಇಮ್ಮಡೆ ಮುಟ್ಟಕು ದೇವೇ ಉಂಡು ಮಲ್ತಲ ಕಾಣ ಅವೇ ರೀತಿ ಮಣೆ ಮುಟ್ಟ ಎಂಕಲ್ಲ ತಾವು ತಾನದ ಬಾಕಿ ಜಪಡ ಒಂದು ಏರಿನ ಚಿತ್ತನ ಬಾಲಭಂಡಾರ ಈ ಒಂದು ಸಾನ್ನಿಧ್ಯ ಬತ್ತಿನ ಚಿತ್ರನ ಕಲ್ಗೆ ಮೂರ್ತೋಳು మానవాళ్ళు పాడి పూల కట్టాయి కోలెప్పలే ఆయన చేస్తున్న ఆకమకట్లే పంపించి మానమాయత్తం చేసిన అట్లే అప్పగ ఇది తాత తిని ఒక ఈ క్షేత్రుడు దేవేరే భేటీ కొడుతున్నా చెప్పిన పొరుతూ మాడి అమ్మాయి నగరండి పత్తావరానికి అప్పగ ఈయన అప్పాన ప్రకారం ఈ క్షేత్రం చెత్త సదు భక్తి నగరికి మాత ఉండు ఉంపున పొరచుడు దింపులం చెత్త సాయను కూరదు మిత్తు ఇ కుటుంబ సంస్థ అన్న నీరు బాలు ఇటు తారీ కనికి ఈ భక్తి గ్రామడ ఈ వారి నన్న ఓ ఆవరండా పొరుగు పోలికే వీరి నీటాయించి పోతునని చెత్తిన అధికార దైవయా ఆపున చిత్ర ఈ మన్నడికి మల్పా వంతు పడిపో చిత్ర తీర్మానం మల్పా వంద ఉండే అవే అవేరికి ఉంటుంది గ్రామను కూడుపాడపా ఉండే తీరేకి బేటుకునే చిత్రం పొరుతూ గనుకు లేని బుర్దు కొరలే గనుకులేని పరగడీ పతా ఉండే ఎచ్చిన ఆయలొప్పు న్యాయలోప్పు ఇతర చిత్ర చదువు భక్తి నగలు అవేరికి జనాన్న కడుతులు నాకు ఉల్లేరు ಕೇಂದ್ರ ಲತ್ತಿ ವಿಚಾರ ಕೇಂದ್ರ ಮಲ್ಪ ವಿಚಾರ ಮಾಯ ಮಲ್ಪಾದ ಕೊರಪೆ ಈ ಮಣ್ಣಿನ ಆವರಂಡ ಅವೇನು ಈ ಅಪ್ಪನ ಕುರ್ಲಿ ಆ ಅಪ್ಪನ ಪ್ರಕಾರ ಈ ಮನ್ನಡು ದೈವ ಪರಾಮೂರ್ತಿ ಪಾಡ್ಪಾದ ಕೊರತೆ ತೀರ್ಮಾನ ಮಾಡಿಬಿಟ್ಟೆ ಚಿತ್ತ ಪ್ರಕಾರ ನಡೆಯತಕ್ಕಂತಹ ದೈವ ಆದ್ರೆ ಸನ್ನಿಧಾನ ಸಂತೋಷದಿಂದ ಇರಬೇಕಾದ್ರೆ ಎಲ್ಲ ಪರಿವಾರಗಳ ಒಂದು ಸಾನ್ನಿಧ್ಯ ಪೂರ್ಣ ಸ್ಥಿತಿ ಎನ್ನುವಂಥದ್ದು ಬಹಳ ಮುಖ್ಯ ಅಲ್ವಾ ಆ ಪ್ರಕಾರವಾಗಿ ಅರ್ಚಕ ವರ್ಗ ಮತ್ತು ಹೊಂದಿದಂಥ ಭಕ್ತ ವರ್ಗ ಎಲ್ಲ ಈ ಕಾಲದಲ್ಲಿ ಒಂದು ವಿಚಾರದ ಬಗ್ಗೆ ಗಮನ ಗಮನಹರಿಸಿದೆ ಸಾನಿಧ್ಯದ ಸಾನ್ನಿಧ್ಯದ ಒಂದಂಶವನ್ನು ಈ ಕ್ಷೇತ್ರಕ್ಕೆ ಬರಮಾಡಿಕೊಂಡು ನೇಮೋತ್ಸವ ನಡೆಯುವಂಥದ್ದು ಪ್ರಾಚೀನ ಕಟ್ಟು ಅಲ್ವಾ ಎಲ್ಲಿಂದ ಬರುವಂಥದ್ದು ಮೂಲಸ್ಥಾನದಿಂದ ಬರುವಂಥದ್ದು ಮೂಲದಲ್ಲಿರತಕ್ಕಂಥ ಅದರ ಸಾನ್ನಿಧ್ಯ ಅದರ ಬಿಂಬ ಅಂದರೆ ಅದರ ಮಣೆ ಮಂಚ ಇತ್ಯಾದಿ ಏನುಂಟು ಅದರ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕಾದಂಥ ಒಂದು ಅಗತ್ಯ ಇದೆ ಅದನ್ನು ಅರ್ಚಕವಾಗಿದೆ ಅನ್ನುವಂಥದ್ದು ವಿಶೇಷವಾಗಿ ಇಟ್ಟುಕೊಳ್ಳಬೇಕು ಅತ್ಯಂತ ಸ್ವಲ್ಪ ಬಲಹೀನ ಸ್ಥಿತಿಯಲ್ಲಿರುವಂಥದ್ದು ಯಾವುದರ ಬಿಂಬ ಪಂಚ ಇರುವಂಥದ್ದು ಅನುಭವದಲ್ಲಿರುವಂಥ ವಿಷಯ ಅದರಲ್ಲಿ ಪೂರ್ಣ ಸಂವಿಧಾನ ಎನ್ನುವಂಥ ಇಲ್ಲುವುದಕ್ಕೆ ಸ್ವಲ್ಪ ಉ ನಡೆಸಿ ಸೇವೆ ಕೊಟ್ಟರೆ ಒಳ್ಳೆಯದಂತಕ್ಕಂಥ ವಿಚಾರ ವಿಚಾರ ಮತ್ತು ಏಕಜಾತೀಯವಾದಂತಹ ಬಿಂಬ ಇರು ಅಂದರೆ ಮುಂಡಿಗೆಯಲ್ಲಿ ಆರಾಧನೆ ನಡೆಸ್ತಕ್ಕಂಥ ಒಂದು ಕ್ರಮ ಉಂಟಲ್ಲ ಮುಂಡಿಗೆ ಕಲ್ಲಿನ ಮುಂಡಿಗೆ ಆದರೆ ಮೇಲಹಾಸು ಶಿಲೆಯು ಮೇಲಹಾಸು ಸಹ ಅದು ಶಿಲೆಯಲ್ಲಿ ಇರಬೇಕು ಕಲ್ಲಿನದ್ದಿದ್ರೆ ಮರದಿದ್ದರೆ ಮೇಲದೇ ಮರ ಇರಬೇಕು ಅರ್ಧಾಂಶ ಕಲ್ಲು ಅರ್ಧಾಂಶ ಮರ ಎನ್ನುವಂಥದ್ದಷ್ಟು ಸಂಪ್ರದಾಯಕ್ಕೆ ಸರಿ ಆಗುವುದಿಲ್ಲ ಹಾಗಾಗಿ ಮುಂದಿನ ಕಾಲಘಟ್ಟದಲ್ಲಿ ಮಂತ್ರಿಗಳ ಮಾರ್ಗದರ್ಶನ ಪ್ರಕಾರವಾಗಿ ನಡೆಯಿರಿ ಮತ್ತು ಅಪ್ಪ ಜೀರ್ಣೋದ್ಧಾರ ಎನ್ನುವಂಥದ್ದು ಅಗತ್ಯ ಉಂಟು ಎನ್ನುವಂಥದ್ದು ಈ ಕಾಲದಲ್ಲಿ ಮುಖಭೇಟಿ ಕಾಲದಲ್ಲಿ ಭಕ್ತವರ್ಗಕ್ಕೆ ತಿಳಿಸತಕ್ಕಂತಹ ಒಂದು ಕಥೆ ಇದಕ್ಕೆ ವಿಶೇಷವಾದಂಥ ಸೂಚನೆ ಯಾವುದು ಈ ಕಾಲದಲ್ಲಿ ನಡೆಸಿರತಕ್ಕಂಥ ಸೇವೆಯೆಲ್ಲ ಸ್ವೀಕಾರ ಆಯಿತು ದೈವಕ್ಕೂ ಸಹ ಮಹಾ ಆನಂದ ಎನ್ನುವಂಥದ್ದು ಿದೆ ಈ ಪುಣ್ಯದಿಂದ ನಂಬಿದಂತಹ ಭಕ್ತವರ್ಗ ಅರ್ಚಕ ಕುಟುಂಬ ಮತ್ತು ಗ್ರಾಮ ಇನ್ನಷ್ಟು ಸಮೃದ್ಧವಾಗ್ತದೆ ಈ ಉತ್ಸವ ಇರಲಿ ಅಥವಾ ನಿತ್ಯ ಪೂಜೆ ಇರಲಿ ಕಾಲಕಾಲಕ್ಕೆ ನಡೆದಿರತಕ್ಕಂತಹ ಜೀರ್ಣೋದ್ಧಾರ ಇರಲಿ ಇದಕ್ಕೆಲ್ಲ ಬಹಳಷ್ಟು ವ್ಯಕ್ತಿಗಳ ಒಂದು ಶ್ರಮ ಎನ್ನುವಂಥದ್ದಿದೆ ಅರ್ಚಕರು ನಿಷ್ಠೆಯಿಂದ ನಡೆಸಿರತಕ್ಕಂತಹ ನಿತ್ಯ ಪೂಜೆ ಅಲ್ಲದೆ ಗ್ರಾಮಸ್ಥರು ಮತ್ತು ಭಕ್ತವರ್ಗ ವಿಶೇಷ ಮನ ಧನ ಸಹಾಯವನ್ನು ಕೊಟ್ಟಿದ್ದಾರೆ ಎಷ್ಟೋ ಜನರು ಸಹಕಾರವನ್ನು ಕೊಟ್ಟಿದ್ದಾರೆ ಆಡಳಿತ ವರ್ಗದ ಒಂದು ಗಮನಕ್ಕೆ ಬಾರದೇ ಇರಬಹುದು ಕೆಲವರ ಲೆಕ್ಕ ಅಲ್ಲ ಆದರೆ ಸನ್ನಿಧಾನದ ಲೆಕ್ಕ ಪುಸ್ತಕದಿಂದ ಅಂಥ ಮಹಾತ್ಮರ ಹೆಸರು ತಪ್ಪಿ ಹೋಗುವುದಕ್ಕೆ ಸಾಧ್ಯವೇನು ಇಲ್ಲ ಹಾಗಾಗಿ ಯಾರ್ಯಾರು ಸಹಾಯವನ್ನು ಕೊಟ್ಟಿದ್ದಾರೆ ಅವೆಲ್ಲರ ನೆನಪು ಸನ್ನಿಧಾನದಲ್ಲಿದೆ ಆ ಪುಣ್ಯ ಎನ್ನುವಂತಹದ್ದು ಸಕಾಲದಲ್ಲಿ ಫಲವನ್ನು ಸಾನ್ನಿಧ್ಯದ ಚಿತ್ತ ಪ್ರಕಾರ ಕೊಡ್ತಾರೆ ಹಾಗೆ ಈ ರೀತಿಯಲ್ಲಿ ಅರ್ಚಕ